ವಿಜಯಪುರ ರೇವಣಸಿದ್ದೇಶ್ವರ ಏತ ನೀರಾವರಿ ಪೂರ್ಣಗೊಳಿಸಿ ಅಪ್ಪಣ್ಣಸಾಹುಕಾರ್ ಖೈನೂರ ಆಗ್ರಹ. ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆಯ ಅಡಿಗಲ್ಲು ಸಮಾರಂಭ ಬಸವರಾಜ ಬೊಮ್ಮಾಯಿ ಅವರು ಹೊರ್ತಿಯಲ್ಲಿ ಮಾಡಿದರು. ಈ ಕಾಮಗಾರಿ ಅಂದು ಮಾಡಿದ್ದರು. 18 ತಿಂಗಳಲ್ಲಿ ಈ ಕಾಮಗಾರಿ ಮುಗಿಯಬೇಕಿತ್ತು. ಆದರೆ 2 ವರ್ಷವಾಯಿತು. ಆದಷ್ಟು ಬೇಗ ಈ ಕಾಮಗಾರಿ ಮುಗಿಯಬೇಕಿದೆ ಎಂದು ರೇವಣಸಿದ್ದೇಶ್ವರ ಏತ ನೀರಾವರಿ ಹೋರಾಟಗಾರರಾದ ಅಣ್ಣಪ್ಪ ಖೈನೂರ ಅವರು ಗುರುವಾರದಂದು ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡುತ್ತಾ ಹೇಳಿದರು. ವರದಿ ರಫೀಕ್ ಮುಲ್ಲಾ.
ರೇವಣಸಿದ್ದೇಶ್ವರ ಯಾತ್ ನೀರಾವರಿಯನ್ನು ಜಿಗಜಿಣಗಿ ಸಾಹೇಬರು, ಬೊಮ್ಮಾಯಿ ಅವರು ಎಲ್ಲರೂ ಕೂಡಿ ಹೊರ್ತಿ ಒಳಗೆ ಇದನ್ನು ಅಡಿಗಲ್ ಸಮಾರಂಭವನ್ನು ಮಾಡೋರು. ಅವತ್ತಿಗೆ ಇದನ್ನು ಪ್ರಾರಂಭ ಆಗಿರ್ತಕ್ಕಂಥದ್ದು. ಈಗ ಅವರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬಹುಶಃ ಇವರು ಏನು ಹೇಳ್ತಾರೆ ತೊಂದರೆ, ನಮಗೆ 18 ತಿಂಗಳದಾಗ ಮುಗಿಬೇಕಾಗಿತ್ತು. ಇದು 18 ತಿಂಗಳದೊಳಗೆ ನೀರು ಹಾರಬೇಕಾಗಿತ್ತು. ಮತ್ತು ಈ 2 ವರ್ಷ ಆಯಿತು. ನಾವು ಅದಕ್ಕೆ ಸಾಹೇಬರಿಗೆ ಇದ್ರದ್ದು ಏನದ ಅಂತ ನೋಡಿಕೊಂಡು ಒಂದು ಸ್ವಲ್ಪ ಮೇಲ್ಗಡೆ ಒತ್ತಡ ಮಾಡಿ ಅನ್ನುವಂಥ ಉದ್ದೇಶದಿಂದ ನಾವು ಈಗಿನ ನಟ್ಟಕ್ಕೆ ಅವ್ರದ್ದು ಇದು ಇಷ್ಟಿಷ್ಟು ಕೆಲಸ ಅದ. ಇನ್ನು ಮುಂದೂ ಕೂಡ ತಾಬಡ ತೋಬಡ ಆಗಬೇಕು. ನಮ್ಮ ಭಾಗಕ್ಕೆ ಇದು ಆ್ಯಕ್ಚುಲಿ ಅಂದರೆ ಇಂಡಿ ಮತ್ತು ಕ್ಷೇತ್ರದೊಳಗೇನೆ ಹೆಚ್ಚಿನ ಮಟ್ಟದ ನೀರನ್ನು ಇದು ತಗೋತದೆ. ನಾಗಠಾಣ ಮತ್ತು ಕ್ಷೇತ್ರದೊಳಗೆ ಒಂದು ಸ್ವಲ್ಪ ಸ್ವಲ್ಪ.